ನಮಸ್ಕಾರ ಗೆಳೆಯರೆ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ವಿಡಿಯೋದಲ್ಲಿ ಹೈ ಗ್ರೋತ್ ಪೊಟೆನ್ಷಿಯಲ್ ಇರುವಂತ ಒಂದು ಇಂಪಾರ್ಟೆಂಟ್ ಸೆಕ್ಟರ್ನ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಸೊ ಯಾಕೆ ಅಂತಂದ್ರೆ ಈ ಸೆಕ್ಟರ್ಗೆ ಸಂಬಂಧಪಟ್ಟಂತೆ ಇತ್ತೀಚೆಗೆ ತುಂಬಾ ಒಳ್ಳೆ ಸುದ್ದಿಗಳು ಬರ್ತಾ ಇದಾವೆ. ಬಹುಶಃ ಅದರ ಇಂಪ್ಯಾಕ್ಟ್ ಕಂಪನಿಗಳಿಗೆ ಮುಂದಿನ ದಿನಗಳಲ್ಲಿ ಒಳ್ಳೆ ಪ್ರಮಾಣದಲ್ಲಿ ಪಾಸಿಟಿವ್ ಡೆವಲಪ್ಮೆಂಟ್ಗೆ ಕಾರಣ ಆಗ್ಬೋದು. ಆ ನಿಟ್ಟಿನಲ್ಲಿ ನಾವು ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಆ ಸೆಕ್ಟರ್ ಯಾವುದು ಅಂತ ನಾವು ನೋಡೋದಾದ್ರೆ electric vehicle sector. Electric vehicle ಸೆಕ್ಟರ್ಗೆ ಸಂಬಂಧಪಟ್ಟಂತೆ ಒಂದು ಸ್ಟೇಟ್ ಇಂದ ಬಿಗ್ ನ್ಯೂಸ್ ಬಂದಿದೆ. ಸೊ ನಿಮಗೆ ಗೊತ್ತಿರೋ ಹಾಗೆ ಹಲವಾರು ರಾಜ್ಯಗಳು ಇವಿ ಪಾಲಿಸೀಸ್ ಅನ್ನ ಈಗಾಗಲೇ ಅನೌನ್ಸ್ ಮಾಡಿದ್ದಾವೆ. ಜೊತೆಗೆ ಆ ನಿಟ್ಟಿನಲ್ಲಿ ಪ್ರಯತ್ನವನ್ನು ಕೂಡ ಮಾಡ್ತಿದ್ದಾವೆ. ಸೊ ಈಗ ಇನ್ನೊಂದು ರಾಜ್ಯ ಆ ಲಿಸ್ಟ್ಗೆ ಸೇರ್ಕೊಂಡಿದೆ. ಅದ್ಯಾವುದು ಅಂತಂದ್ರೆ ಡೆಲ್ಲಿ. ಸೊ ಡೆಲ್ಲಿ ಗವರ್ನಮೆಂಟ್ ಇವಿ ಪಾಲಿಸಿಗೆ ಸಂಬಂಧಪಟ್ಟಂತೆ ಡ್ರಾಫ್ಟ್ ಪೇಪರ್ಸ್ ಅನ್ನ ರಿಲೀಸ್ ಮಾಡಿದೆ. ಅದರಲ್ಲಿ ಕೆಲವೊಂದು ನಿರ್ಧಾರಗಳನ್ನ ತಗೊಂಡಿದೆ. ಅದು ಮುಂದಿನ ದಿನಗಳಲ್ಲಿ ಇವಿ ಸೆಕ್ಟರ್ಗೆ ಬಿಗ್ ಬೆನಿಫಿಷಿಯಲ್ ಆಗ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಇದ್ದೇ ಇದೆ. ಎಸ್ಪೆಷಲಿ ಡೆಲ್ಲಿಗೆ ತುಂಬಾನೇ ಅವಶ್ಯಕತೆ ಇದೆ ಎಲೆಕ್ಟ್ರಿಕ್ ವೆಹಿಕಲ್ಸ್. ಯಾಕೆಂತಂದ್ರೆ ನಿಮ್ಗೆ ಗೊತ್ತಿದೆ ಚಳಿಗಾಲದಲ್ಲಿ ಯಾವ ರೀತಿ ಅಲ್ಲಿ ಇಶ್ಯೂಸ್ ನೋಡ್ಲಿಕ್ಕೆ ಸಿಗುತ್ತೆ ಡ್ಯೂ ಟು ಪೊಲ್ಯೂಷನ್ ಅಂತ. ಬೇರೆ ಸಂದರ್ಭದಲ್ಲೂ ಕೂಡ ಪೊಲ್ಯೂಷನ್ ಹೆವಿನೇ ಇರುತ್ತೆ. ಹಾಗಾಗಿ ಡೆಲ್ಲಿ ಗವರ್ನಮೆಂಟ್ ಪೊಲ್ಯೂಷನ್ ಕಂಟ್ರೋಲ್ ಮಾಡೋ ನಿಟ್ಟಿನಲ್ಲಿ ಎಸ್ಪೆಷಲಿ ವೆಹಿಕಲ್ಸ್ ಬಳಸೋದನ್ನ ಇವಿ ಕಡೆ ಕಾನ್ಸಂಟ್ರೇಷನ್ ಮಾಡ್ತಾ ಇದೆ. ಅದು ಬಸ್ಸಸ್ ಆಗ್ಬೋದು, ಕಾರ್ಸ್ ಆಗ್ಬೋದು ಅಥವಾ ತ್ರೀ ವೀಲರ್ಸ್ ಆಗ್ಬೋದು. ಆ ನಿಟ್ಟಿನಲ್ಲಿ ಒಂದು ಪಾಲಿಸಿಯನ್ನ ಅನೌನ್ಸ್ ಮಾಡಿದೆ. ಇದು ಜಸ್ಟ್ ಡ್ರಾಫ್ಟ್ ಪಾಲಿಸಿ. ಇಲ್ಲಿ ಸ್ಟೇಕ್ ಹೋಲ್ಡರ್ಸ್ ಫೀಡ್ಬ್ಯಾಕ್ ತಗೊಂಡು ಬಹುಶಃ ಒಂದಷ್ಟು ಬದಲಾವಣೆಗಳು ಕೂಡ ಆಗ್ಬೋದು. ಬಟ್ ಮೇಜರ್ ಬದಲಾವಣೆಗಳೇನಿರೋದಿಲ್ಲ. ಎಸ್ಪೆಷಲಿ ಇವಿಗೆ ಸಂಬಂಧಪಟ್ಟಂತೆ ಬೆನಿಫಿಟ್ ಆಗುವಂತ ಬದಲಾವಣೆಗಳೇ ಮುಂದಿನ ದಿನಗಳಲ್ಲಿ ಬರುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾದ್ರೆ ಏನೆಲ್ಲ ಇದೆ, ಏನೆಲ್ಲ ಆಪ್ಷನ್ ನಾವು ನೋಡ್ಲಿಕ್ಕೆ ಸಿಗ್ತಾ ಇದೆ ಡೆಲ್ಲಿ ಇವಿ ಪಾಲಿಸೀಸ್ ಅಲ್ಲಿ ಅಂತ ನೋಡೋಣ. Delhi's draft E V policy, end of the road for C N G autos, a green mobility script for India. C N G ಆಟೋಸ್ಗೂ ಕೂಡ ಇಲ್ಲಿ ನೆಗೆಟಿವ್ ಸುದ್ದಿ ಇದೆ ಅಂತಾನೆ ಹೇಳ್ಬೋದು. ಫುಲ್ಲಿ ಇವರು ಇವಿ ಕಡೆನೆ ಹೆಚ್ಚು ಕಾನ್ಸಂಟ್ರೇಷನ್ ಅನ್ನ ಮಾಡ್ತಾರೆ. ನೋಡಬಹುದು, the Delhi government draft electric vehicle policy two point O appears to be a transformative move for India's auto industry. Once approved by the Delhi cabinet, the policy would become law, charting a bold road map to rapidly phase out internal combustion engine I C E vehicles in favor of electric vehicles. So internal combustion vehicles ಅನ್ನ ತೆಗೆದು ಆ ಪ್ಲೇಸ್ಗೆ ಎಲೆಕ್ಟ್ರಿಕ್ ವೆಹಿಕಲ್ಸ್ ಅನ್ನ ಆಡ್ ಮಾಡಬೇಕು ಅನ್ನೋದು ಇದರ ಮೂಲ ಉದ್ದೇಶ. This move signals a significant shift toward cleaner, sustainable transportation in the nation's capital and possibly the rest of India. ಬಹುಶಃ ಇದೇ ಪಾಲಿಸಿ ಮುಂದಿನ ದಿನಗಳಲ್ಲಿ ಬೇರೆ ಭಾಗಗಳಿಗೂ ಕೂಡ ಅಥವಾ ಬೇರೆ ರಾಜ್ಯಗಳಿಗೂ ಕೂಡ ಅನ್ವಯ ಆಗಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಇದೆ.
The policy outlines ambitious objective, a complete transition to E Vs, phasing out not just diesel but petrol and even C N G vehicles. ಹಿಂದೆ ಡೀಸೆಲ್ ವೆಹಿಕಲ್ಸ್ ಅನ್ನ ಸ್ವಲ್ಪ ಅವಾಯ್ಡ್ ಮಾಡ್ತಾ ಇದ್ರು ಅಲ್ಲಿ. ಈಗ petrol and even C N G vehicles ಅನ್ನು ಕೂಡ ದೂರ ಇಡ್ಲಿಕ್ಕೆ ಪ್ರಿಫರ್ ಮಾಡ್ತಾ ಇದೆ ಈ ಇವಿ ಪಾಲಿಸಿ. ಇದರ ಕೀ ಹೈಲೈಟ್ಸ್ ಅನ್ನು ನಾವು ನೋಡಿದ್ರೆ ನೋಡೋದು, ಮೊದಲಿಗೆ the end of I C E three wheelers. ನಾವೀಗ ತಾನೇ ನೋಡಿದ್ವಲ್ಲ, ಇಂಟರ್ನಲ್ ಕಂಬಷನ್ ಎಂಜಿನ್ ಇರುವಂತ ತ್ರೀ ವೀಲರ್ಸ್ ಏನಿರುತ್ತೆ ಅದರ ಬಳಕೆಯನ್ನ ಸ್ಟಾಪ್ ಮಾಡ್ತಿದ್ದಾರೆ starting August fifteen twenty twenty five. ಮುಂದಿನ ಆಗಸ್ಟ್ ಹದಿನೈದರ ನಂತರ I C E three wheelers ಏನಿದೆ ಇದರ ರಿಜಿಸ್ಟ್ರೇಷನ್ ಅನ್ನ ಸ್ಟಾಪ್ ಮಾಡ್ತಿದ್ದಾರೆ. ಇಮಿಡಿಯೇಟ್ಲಿ ಸ್ಟಾಪ್ ಮಾಡ್ತಾ ಇಲ್ಲ, ನೋಡೋದು ಆಗಸ್ಟ್ ಹದಿನೈದರಿಂದ ಸ್ಟಾಪ್ ಮಾಡ್ತಿದ್ದಾರೆ. Delhi will no longer register new I C E three wheelers. ಅಲ್ಲಿಂದ ಮುಂದೆ ಯಾವುದೇ ರೀತಿಯ internal combustion engine three wheelers ಅನ್ನ ರಿಜಿಸ್ಟರ್ ಮಾಡೋದಿಲ್ಲ ಆರ್ ಟಿ ಒಗಳಲ್ಲಿ. In addition, C N G auto permits will no longer be renewed. ಅಂದ್ರೆ C N G auto permit ಗಳನ್ನು ಕೂಡ ರಿನ್ಯೂ ಮಾಡ್ತಾ ಇಲ್ಲ, ಅದನ್ನು ಕೂಡ ಸ್ಟಾಪ್ ಮಾಡ್ತಿದ್ದಾರೆ. Existing auto permits will only be eligible for renewal if the vehicle is converted to electric, marking the beginning of an end to C N G autos in the city. ಈಗ ಇರುವಂತ ಪರ್ಮಿಟ್ಸ್ ಏನಿದೆ ಅದು ಎಲ್ಲಿವರೆಗೂ ಇದೆಯೋ ಅಲ್ಲಿವರೆಗೂ ಕಂಟಿನ್ಯೂ ಆಗುತ್ತೆ. ಬಟ್ ಆನಂತರ ಇನ್ ಕೇಸ್ ಅದನ್ನ ಎಲೆಕ್ಟ್ರಿಕ್ ಆಗಿ ಕನ್ವರ್ಟ್ ಮಾಡ್ಕೊಂಡ್ರೆ ಮಾತ್ರ ರಿನ್ಯೂ ಆಗುತ್ತೆ, ಇಲ್ಲ ಅಂದ್ರೆ ಆಗೋದಿಲ್ಲ. ಆ ರೀತಿಯ ಪಾಲಿಸಿಯನ್ನ ತಂದಿದ್ರೆ ಇಲ್ಲೇನಾದ್ರೂ ಚೇಂಜಸ್ ಅನ್ನು ಕೂಡ ಮಾಡಿದ್ರೆ ಮಾಡಬಹುದು, ಯಾಕಂದ್ರೆ ಇದು ಡ್ರಾಫ್ಟ್ ಪೇಪರ್ ಆಗಿರೋದ್ರಿಂದ. ಇನ್ನು ಎರಡನೇ ಪಾಯಿಂಟ್ ನೋಡಬಹುದು, Rapid transition is already under way. The shift to electric in three wheeler segment is already gaining momentum. ಈಗಾಗಲೇ ಇಲ್ಲಿ ಒಳ್ಳೆ ಮೊಮೆಂಟಮ್ ನೋಡ್ಲಿಕ್ಕೆ ಕಾಣ್ತಾ ಇದೆ. ಯಾಕೆಂತಂದ್ರೆ ಎಫ್ ವೈ ಟ್ವೆಂಟಿ ಫೈವ್ ಅಲ್ಲಿ ಐವತ್ ಮೂರು ಸಾವಿರ ತ್ರೀ ವೀಲರ್ಸ್ ರಿಜಿಸ್ಟರ್ಡ್ ಆಗಿದೆ ಡೆಲ್ಲಿಲಿ. ಅದರಲ್ಲಿ ಎಂಬತ್ತೆಂಟು ಪರ್ಸೆಂಟ್ ಇವಿ ಇದೆ. ಐವತ್ ಮೂರು ಸಾವಿರದಲ್ಲಿ ಎಂಬತ್ತೆಂಟು percent E V, just twelve percent ಮಾತ್ರ ಬೇರೆ ವೆಹಿಕಲ್ಸ್ ಇದೆ. ಹಾಗಾಗಿ ಈಗಾಗಲೇ ಚೆನ್ನಾಗಿ ರಿಯಾಕ್ಷನ್ ಬರ್ತಿದೆ ಜನರಿಂದ ಕೂಡ. ಎಸ್ಪೆಷಲಿ ತ್ರೀ ವೀಲರ್ ಸೆಗ್ಮೆಂಟ್ ಅಲ್ಲಿ majority being rickshaws. Only around five thousand four hundred were C N G. The draft policy aims to build on this ongoing transition. ಬರೀ ಐದ್ ಸಾವಿರದ ನಾನೂರು ಸಿ ಎನ್ ಜಿ ವೆಹಿಕಲ್ಸ್ ಮಾತ್ರ ರಿಜಿಸ್ಟರ್ ಆಗಿದೆ ಎಫ್ ವೈ ಟ್ವೆಂಟಿ ಫೈವ್ ಅಲ್ಲಿ. ಬಿಗ್ ಡೆವಲಪ್ಮೆಂಟ್ ಅಂತ ಹೇಳ್ಬೋದು. ಈಗಾಗಲೇ ಟ್ರಾನ್ಸಿಷನ್ ಚೆನ್ನಾಗಿ ನಡೀತಾ ಇದೆ. ಇನ್ನು ಮೂರನೇ ಪಾಯಿಂಟ್ ಗೆ ಬಂದ್ರೆ, Apprehensive C N G auto rickshaw owners. ಅಂದ್ರೆ ಆಟೋ ರಿಕ್ಷಾ ಓನರ್ಸ್ ಅಲ್ಲಿ ಸ್ವಲ್ಪ ಕನ್ಸರ್ನ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಯಾಕೆಂತಂದ್ರೆ the policy is the uncertainty among auto rickshaws owners, with auto rickshaw permits currently valid for five years. ಅಂದ್ರೆ ಈಗ ಏನು ಪರ್ಮಿಟ್ ಕೊಟ್ಟಿದ್ದಾರೆ ಅದು ಫೈವ್ ಇಯರ್ಸ್ ಇದೆ. ಸೊ ಅನಂತರ ರಿನ್ಯೂ ಮಾಡ್ಕೊಳ್ಳಿಕ್ಕೆ ಆಗುತ್ತಾ ಇಲ್ವಾ, ಅದ್ರ ಬಗ್ಗೆ ಸ್ವಲ್ಪ ಕನ್ಸರ್ನ್ ಅನ್ನ ರಿಕ್ಷಾ ಓನರ್ಸ್ ವ್ಯಕ್ತಪಡಿಸ್ತಿದ್ದಾರೆ. ಬಹುಶಃ ಮುಂದಿನ ದಿನಗಳಲ್ಲಿ ಇದನ್ನ ಅಡ್ರೆಸ್ ಕೂಡ ಮಾಡುವಂತ ಚಾನ್ಸಸ್ ಇರುತ್ತೆ ಸರ್ಕಾರ. ನೋಡೋಣ. ಇನ್ನು electric garbage trucks by twenty twenty seven. Delhi corporation ಏನಿದೆ, ಗಾರ್ಬೇಜ್ ಟ್ರಕ್ಸ್, ಕಸದ ಲಾರಿಗಳೇನಿದೆ, ಮುಂದಿನ ದಿನಗಳಲ್ಲಿ ಅಂದ್ರೆ ಎಫ್ ವೈ ಟ್ವೆಂಟಿ ಸೆವೆನ್ ಅಷ್ಟರಲ್ಲಿ ಅಥವಾ ಡಿಸೆಂಬರ್ ಟ್ವೆಂಟಿ ಟ್ವೆಂಟಿ ಸೆವೆನ್ ಅಷ್ಟರಲ್ಲಿ ಪೂರ್ತಿ ಎಲೆಕ್ಟ್ರಿಕ್ ವೆಹಿಕಲ್ಸ್ ಅನ್ನೇ ಬಳಸ್ತೀವಿ ಅನ್ನುವಂತ ಅಥವಾ ಬಳಸಬೇಕು ಅನ್ನುವಂತ ಮಾತನ್ನು ಕೂಡ ಡೆಲ್ಲಿ ಇವಿ ಪಾಲಿಸೀಸ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ನೋಡೋದು, by the December twenty twenty seven, all municipal garbage trucks in Delhi must be fully electric. Additionally, all new buses purchased by government departments must be electric. Garbage trucks ಕೂಡ ಎಲೆಕ್ಟ್ರಿಕ್ ಆಗಿರಬೇಕು.
ಹಾಗೂ ಗವರ್ನಮೆಂಟ್ ಡಿಪಾರ್ಟ್ಮೆಂಟ್ಸ್ ಏನು ಬಸಸ್ ಅನ್ನ ಪರ್ಚೇಸ್ ಮಾಡ್ತಾರೆ, ಅವುಗಳು ಕೂಡ ಇವಿನೇ ಆಗಿರ್ಬೇಕು ಅನ್ನುವಂತ ಪಾಯಿಂಟ್ ಅನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. Although a deadline to phase out existing I C E buses hasn't been finalised. ಅಂದ್ರೆ ಈಗಾಗಲೇ ಇಂಟರ್ನಲ್ ಕಂಬಷನ್ ಎಂಜಿನ್ ವೆಹಿಕಲ್ಸ್ ಏನಿದಾವೆ, ಅವುಗಳನ್ನ ಎಲ್ಲಿವರೆಗೂ ಇಟ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಇನ್ನು ಡಿಸಿಷನ್ ಅನ್ನ ತಗೊಂಡಿಲ್ಲ. ಸೊ ಬಹುಶಃ ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆ ಕೂಡ ಡಿಸಿಷನ್ ಬರುವಂತ ಚಾನ್ಸಸ್ ಇದ್ದೇ ಇದೆ. ಇನ್ನು goodbye to petrol bikes in twenty twenty six. So ಬಹುಶಃ ಇದು ಕಾಂಟ್ರವರ್ಸಿ ಆಗಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಇದೆ. ನೋಡಬಹುದು, A potentially controversial measure is the proposed ban on new I C E two-wheeler registration from August fifteen, twenty twenty-six. ಮುಂದಿನ ವರ್ಷ, ಈ ವರ್ಷ ಏನಲ್ಲ, ಆಗಸ್ಟ್ ಹದಿನೈದು ಎರಡ್ ಸಾವಿರದ ಇಪ್ಪತ್ತಾರರ ನಂತರ ಬಹುಶಃ ಪೆಟ್ರೋಲ್ ಬೈಕ್ಸ್ ಅನ್ನ ರಿಜಿಸ್ಟರ್ ಮಾಡೋದನ್ನ ಸ್ಟಾಪ್ ಮಾಡಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಕೂಡ ಇದೆ. ಅದನ್ನು ಕೂಡ ಈ ಪಾಲಿಸೀಸ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಬಹುಶಃ ಇಲ್ಲಿ ಸಾಕಷ್ಟು ಕಾಂಟ್ರವರ್ಸೀಸ್ ಕಂಡು ಬಂದು ಅನಂತರ ಚೇಂಜ್ ಆಗ್ಬೋದು ಡಿಸಿಷನ್, ಅಥವಾ ಆಗದೇನು ಕೂಡ ಇರಬಹುದು. ಜೊತೆಗೆ ಇಲ್ಲಿ ನೋಡಬಹುದು, This is significant as ninety four percent of the four point five five lakh two wheelers registered in Delhi in F Y twenty five were I C. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ, ಅಂದ್ರೆ ಎಫ್ ವೈ ಟ್ವೆಂಟಿ ಫೈವ್ ಅಲ್ಲಿ ಪರ್ಚೇಸ್ ಮಾಡಿರುವಂತಹ ಟೂ ವೀಲರ್ಸ್ ಅಲ್ಲಿ ತೊಂಬತ್ನಾಲ್ಕು ಪರ್ಸೆಂಟ್ ಪೆಟ್ರೋಲ್ ಇದೆ ಅಥವಾ I C ಇದೆ. ಇಲ್ಲಿ ಬಿಗ್ ಚೇಂಜಸ್ ಮಾಡೋದು ಸ್ವಲ್ಪ ಸಮಯ ತಗೊಳ್ಬಹುದು. ಹಾಗಾಗಿ ನೋಡೋಣ, ಏನು ನಿರ್ಧಾರವನ್ನ ಸರ್ಕಾರ ತಗೊಳುತ್ತೆ ಅಥವಾ ಏನಾದರೂ ಚೇಂಜಸ್ ಅನ್ನ ಮಾಡುತ್ತಂತ. ಇನ್ನು new car ownership rules. The policy also proposes restricting car ownership for households with multiple I C E vehicles. ಅಂದ್ರೆ ಇನ್ ಕೇಸ್ ಒಂದು ಫ್ಯಾಮಿಲಿ ಕಾರನ್ನ ತಗೊಳ್ಬೇಕು ಅಂತಂದ್ರೆ ಮಲ್ಟಿಪಲ್ I C E vehicles ಅನ್ನ ರಿಸ್ಟ್ರಿಕ್ಟ್ ಮಾಡುವಂತ ಪಾಯಿಂಟ್ ಅನ್ನು ಕೂಡ ಇನ್ಕ್ಲೂಡ್ ಮಾಡಿದ್ದಾರೆ. ಬಹುಶಃ ಒಂದು ಅಲೋ ಮಾಡ್ಬೋದೇನೋ, ಅದಕ್ಕಿಂತ ಜಾಸ್ತಿ ಅಲೋ ಮಾಡದೆ ಕೂಡ ಇರ್ಬೋದು. ಇವಿನೇ ಬೈ ಮಾಡಬೇಕು ಅಂತ ಇರ್ಬೋದು. If someone already owns two private cars, any new car they purchase must be electric. ಈಗಾಗಲೇ ಎರಡು ಕಾರ್ ಇದ್ದು ಮೂರನೇ ಕಾರ್ನ ಪರ್ಚೇಸ್ ಮಾಡಬೇಕು ಅಂದ್ರೆ ಅದು ಎಲೆಕ್ಟ್ರಿಕ್ ಆಗಿರ್ಬೇಕು ಅಂತಾರೆ. However, the effectiveness of this measure is in question. Buyers could potentially bypass the rule by registering the new vehicle under another household member's name, thus undermining its purpose. ಬಹುಶಃ ಜನ ಇದಕ್ಕೆ ಅಡ್ಡದಾರಿಯನ್ನು ಕೂಡ ಕಂಡುಕೊಳ್ಬಹುದು, ಇನ್ನೊಬ್ಬರ ನೇಮಲ್ಲಿ ರಿಜಿಸ್ಟರ್ ಮಾಡಿ ಅಂತ ಹೇಳ್ತಿದೆ ಈ ಆರ್ಟಿಕಲ್. ಅಂತ ಚಾನ್ಸಸ್ ಕೂಡ ಇದೆ. ಯಾಕೆಂದ್ರೆ ನಮ್ಮ ಜನ ದಾರಿಗಳನ್ನ ಹುಡುಕ್ತಾರೆ, ಎಲ್ಲೆಲ್ಲ ತಪ್ಪಿಸ್ಕೊಳ್ಬಹುದು ಅಂತ. ಓವರ್ ಆಲ್ ಈ ಎಲ್ಲ ಮೆಜರ್ಸ್ ಅನ್ನ ಸರ್ಕಾರ ಅನೌನ್ಸ್ ಮಾಡಿದೆ. So ಬಹುಶಃ ಈ ಡಿಸಿಷನ್ ಗಳೇನಿದೆ, ಮುಂದಿನ ದಿನಗಳಲ್ಲಿ ಬೇರೆ ರಾಜ್ಯಗಳು ಕೂಡ, especially B J P run governments adopt ಮಾಡ್ಕೊಳ್ಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಅನ್ನು ಕೂಡ ಮೆನ್ಷನ್ ಮಾಡ್ತಿದ್ದಾರೆ. ಜೊತೆಗೆ ನೋಡಬಹುದು, While the deadline for garbage trucks and buses seem achievable, ಯಾಕಂದ್ರೆ ಸರ್ಕಾರದ ಕೈಯಲ್ಲೇ ಇರುತ್ತೆ, ಹಾಗಾಗಿ ಅಚೀವ್ ಮಾಡಬಹುದು, the quick phase out of I C E three wheelers and the proposed two wheeler restriction could be disruptive. ಇಲ್ಲಿ ಕೆಲವೊಂದು ಬದಲಾವಣೆಗಳಾಗಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಇದೆ. This is coming at time when the pace of E V transition slowed in recent times. Especially ಗೊತ್ತಿದೆ ನಿಮಗೆ, ಇತ್ತೀಚೆಗೆ ಸ್ವಲ್ಪ ಸ್ಲೋ ಡೌನ್ ಕೂಡ ನೋಡ್ಲಿಕ್ಕೆ ಸಿಗ್ತಾ ಇದೆ. ಎಸ್ಪೆಷಲಿ ಯು ಎಸ್ ಪಾಲಿಸೀಸ್ ಸ್ವಲ್ಪ ಶಿಫ್ಟ್ ಆದ ನಂತರ, ಡೊನಾಲ್ಡ್ ಟ್ರಂಪ್ ಬಂದ ಮೇಲೆ ಸ್ವಲ್ಪ ಸ್ಲೋ ಡೌನ್ ಕೂಡ ನೋಡ್ಲಿಕ್ಕೆ ಸಿಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಈ ರೀತಿಯ ಡ್ರಾಫ್ಟ್ ಪಾಲಿಸಿಯನ್ನ ಡೆಲ್ಲಿ ಗವರ್ನಮೆಂಟ್ ಅನೌನ್ಸ್ ಮಾಡಿದೆ. ಅದನ್ನ ಎಷ್ಟರ ಮಟ್ಟಿಗೆ ಅಚೀವ್ ಮಾಡುತ್ತೆ ನೋಡ್ಬೇಕಾಗತ್ತೆ. ಓವರ್ ಆಲ್ ಹೇಳ್ಬೇಕು ಅಂತಂದ್ರೆ ಇವಿ ಪಾಲಿಸಿ ಚೆನ್ನಾಗಿದೆ. ಅದನ್ನ ಪ್ರಾಪರ್ ಆಗಿ ಅಡಾಪ್ಟ್ ಮಾಡಿದ್ರೆ ಖಂಡಿತ ಇದರ ಲಾಭ ನಮ್ಮ ಎಲೆಕ್ಟ್ರಿಕ್ ವೆಹಿಕಲ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್ಗೆ ಇದ್ದೇ ಇರುತ್ತೆ.
ನಿಮಗೆ ಗೊತ್ತಿದೆ, ಹಲವಾರು ಷೇರುಗಳು ಇದ್ದಾವೆ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತವು. ಟಾಟಾ ಮೋಟಾರ್ಸ್ ಅಂತೂ ಮುನ್ನೆಲೆಯಲ್ಲಿ ಬರುವಂತ ಕಂಪನಿ, ಬಟ್ ಇದು ಕಾರ್ ಸೆಗ್ಮೆಂಟ್ ಅಲ್ಲಿ. ಬಟ್ ತ್ರೀ ವೀಲರ್ ಸೆಗ್ಮೆಂಟ್ ಅಲ್ಲಿ ಕೂಡ ಹಲವಾರು ಕಂಪನೀಸ್ ಇದಾವೆ. ಅವುಗಳನ್ನು ನಾವು ಒಂದ್ಸಲ ಕಣ್ಣಾಡ್ಸೋದಾದ್ರೆ ಮಹೀಂದ್ರಾ ಅಂಡ್ ಮಹೀಂದ್ರಾದ ತ್ರೀ ವೀಲರ್ಸ್ ಇದೆ, ಬಜಾಜ್ ಆಟೋ ಇದೆ, ಹೀರೋ ಮೋಟೋ ಕಾರ್ಪ್ ಇದೆ, ಅತುಲ್ auto, T V S motors, Greaves cotton, ಹಾಗೆ ವಾರ್ಡ್ ವಿಜಾರ್ಡ್ ಇನೋವೇಷನ್ ಈ ಕಂಪನಿ ಕೂಡ ತ್ರೀ ವೀಲರ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ, ಎಸ್ಪೆಷಲಿ ಇವಿಸ್ ಅಲ್ಲಿ. ಇನ್ನು ಟೂ ವೀಲರ್ ಸೆಗ್ಮೆಂಟ್ ಗೆ ಬಂದ್ರೆ again Bajaj auto, Hero Moto, T V S company ಇವುಗಳು ಮುನ್ನೆಲೆಯಲ್ಲಿ ಬರ್ತವೆ. ಇನ್ನು ಫೋರ್ ವೀಲರ್ಸ್ ಕೂಡ ಹಲವಾರು ಇದ್ದಾವೆ. ಇನ್ನು ಇವಿಗೆ ಸಂಬಂಧಪಟ್ಟಂತೆ ಸ್ಪೇರ್ಸ್ ಅನ್ನ ಒದಗಿಸುವಂತ ಹಲವಾರು ಕಂಪನೀಸ್ ಇದಾವೆ. ಹಿಮಾದ್ರಿ ಸ್ಪೆಷಾಲಿಟಿ ಕೆಮಿಕಲ್ ಬ್ಯಾಟರಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಫೈಮ್ ಇಂಡಸ್ಟ್ರೀಸ್ ಇದೆ, ಸಂವರ್ಧನ ಮದರ್ಸನ್, ಯುನೋಮಿಂಡಾ, ಹೀಗೆ ಸಾಕಷ್ಟು ಕಂಪನೀಸ್ ಇದಾವೆ. ಇವುಗಳು ಇವಿಗೆ ಅಷ್ಟೇ ಅಲ್ಲ, I C E ವೆಹಿಕಲ್ಸ್ಗೂ ಕೂಡ ಸ್ಪೇರ್ಸ್ ಅನ್ನ ಪ್ರೊವೈಡ್ ಮಾಡ್ತವೆ. ಹಾಗಾಗಿ ಅಂತ ಸ್ಟಾಕ್ ಗಳನ್ನು ಕೂಡ ಸ್ಟಡಿ ಮಾಡಬಹುದು. ಜೊತೆಗೆ ಬಸ್ ಸೆಗ್ಮೆಂಟ್ ಗೆ ಬಂದ್ರೆ ಜೆ ಬಿ ಎಂ ಆಟೋ ಇದೆ, ಒಲೆಕ್ಟ್ರಾ ಗ್ರೀನ್ ಟೆಕ್ ಇದೆ, ಅಶೋಕ್ ಲೇಲ್ಯಾಂಡ್ ಇದೆ, ಇವನ್ ಟಾಟಾ ಮೋಟಾರ್ಸ್ ಕೂಡ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಇವುಗಳನ್ನು ಕೂಡ ಸ್ಟಡಿ ಮಾಡಬಹುದು. ಕೆಪಿಐಟಿ ಟೆಕ್ನಾಲಜೀಸ್ ಟೆಕ್ನಾಲಜಿಯನ್ನು ಪ್ರೊವೈಡ್ ಮಾಡುವಂತ ಕೆಲಸ ಮಾಡುತ್ತೆ ಇವಿಗೆ ಸಂಬಂಧಪಟ್ಟಂತೆ. ಹೀಗೆ ಸಾಕಷ್ಟು ಕಂಪನಿಗಳು ಸಿಗ್ತವೆ ನಮಗೆ ಹುಡುಕ್ತಾ ಹೋದ್ರೆ. ಇಲ್ಲಿ ಸ್ಟಡಿ ಮಾಡಿ ನಿಮಗೆ ಬೆಸ್ಟ್ ಅನ್ಸುವಂತ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ಲಾಂಗ್ ಟರ್ಮ್ ಅಲ್ಲಿ ಒಳ್ಳೆ ಲಾಭವನ್ನು ನಾವು ಪಡ್ಕೊಳ್ಬಹುದು. ಸ್ಟಡಿ ಮಾಡಿ ಆನಂತರ ಡಿಸೈಡ್ ಮಾಡಿ. ಸಾಕಷ್ಟು ಕಂಪನೀಸ್ ಇದಾವೆ. ಡೈರೆಕ್ಟ್ ಆಗಿ ನಾವು ತ್ರೀ ವೀಲರ್ ಮ್ಯಾನುಫ್ಯಾಕ್ಚರ್ ಮಾಡುವಂತ ಕಂಪನಿಗೆ ಇನ್ವೆಸ್ಟ್ ಮಾಡಬೇಕು ಅಂತ ಏನಿಲ್ಲ. ಸ್ಪೇರ್ಸ್ ಮ್ಯಾನುಫ್ಯಾಕ್ಚರ್ ಮಾಡುವಂತ ಕಂಪನೀಸ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರು ಕೂಡ ಒಳ್ಳೆ ಲಾಭವನ್ನು ನಾವು ಗಳಿಸಬಹುದಾಗಿರುತ್ತೆ. ಹಾಗಾಗಿ ಸ್ಟಡಿ ಮಾಡಬಹುದು. ಒಟ್ನಲ್ಲಿ ಇವಿ ಸೆಕ್ಟರ್ ಅಲ್ಲಿ ಇನ್ವೆಸ್ಟ್ ಮಾಡಿರೋರಿಗೆ ಹಾಗೆ ಇನ್ವೆಸ್ಟ್ ಮಾಡಬೇಕು ಅಂದ್ಕೊಂಡಿರೋರಿಗೆ ಖಂಡಿತ ಒಂದೊಳ್ಳೆ ಸುದ್ದಿ. ನೋಡೋಣ ಇದನ್ನ ಎಷ್ಟರ ಮಟ್ಟಿಗೆ ಬೇರೆ ರಾಜ್ಯಗಳು ಕೂಡ ಅಡಾಪ್ಟ್ ಮಾಡ್ಕೊಳ್ತವೆ, ಅನಂತರ ಅಲ್ಲಿ ಒಳ್ಳೆ ಗ್ರೋತ್ ನೋಡ್ಲಿಕ್ಕೆ ಸಿಗತ್ತೆ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.